ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಮಸ್ಯೆಗಳು ಇದ್ದೇ ಇರುತ್ತೆ. ಒಬ್ಬರಿಗೆ ಹಣಕಾಸಿನ ತೊಂದರೆ ಆದ್ರೆ ಮತ್ತೆ ಕೆಲವರಿಗೆ ಉದ್ಯೋಗ, ಮದುವೆ, ಮಕ್ಕಳ ಚಿಂತೆ. ಆದ್ರೆ ನಿಮ್ಮೆಲ್ಲ ಸಮಸ್ಯೆಗಳ ಚಿಂತೆಯನ್ನ ಇಲ್ಲೇ ಬಿಟ್ಬಿಡಿ. ನಾವು ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ಭೇಟಿಯಾಗೋದಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೇನೆ ನಮ್ಮ ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಉತ್ತಮ ಪರಿಹಾರವನ್ನ ಕಂಡ್ಕೊಳ್ಳೋಣ. ಹಾಗಾದ್ರೆ ಆ ವಿಶೇಷ ವ್ಯಕ್ತಿ ಯಾರು ಅಂತ ಇದ್ದೀರಾ? ಬನ್ನಿ ನೋಡ್ಕೊಂಡ್ ಬರೋಣ. ಆ ವಿಶೇಷ ವ್ಯಕ್ತಿ ಭೇಟಿಯಾಗುವುದಕ್ಕೂ ಮುನ್ನ ನಾನು ಯಾವ ಪ್ಲೇಸ್ ನಲ್ಲಿ ಇದ್ದೀನಿ ಅನ್ನೋದು ಹೇಳ್ತೀನಿ. ನಾನಿರೋದು ಈಗ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರುವಂತಹ ಇಂದಿರಾನಗರ ಮೆಟ್ರೋ ನಿಲ್ದಾಣದ ಬಳಿ. ಮೆಟ್ರೋ ನಿಲ್ದಾಣದಿಂದ ಇಳಿದು ಬಂದ ತಕ್ಷಣವೇ ನಿಮಗೆ ನೈನ್ತ್ ಕ್ರಾಸ್ ಸಿಗುತ್ತೆ. ಇದೇ ರಸ್ತೆಯಲ್ಲಿ ಸ್ವಲ್ಪ ಮುಂದೆನೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠವಿದೆ. ರಾಯರಿಗೆ ನಮಸ್ಕರಿಸಿ ಹಿಂತಿರುಗಿದ ತಕ್ಷಣವೇ ನಮಗೆ ಸಿಗುವುದು ಶ್ರೀಕೃಷ್ಣ ಜ್ಯೋತಿಷ್ಯ ಕೇಂದ್ರ. ಹೌದು, ಇವತ್ತು ನಾವು ಬೆಂಗಳೂರಿನ ಇಂದಿರಾನಗರದಲ್ಲಿರುವ ಪ್ರಸಿದ್ಧ ಜ್ಯೋತಿಷ್ಯ ಶಾಸ್ತ್ರಜ್ಞರಾದ ಪಂಡಿತ್ ಶ್ರೀ Vasudev Dikshith ಗುರೂಜಿಯವರನ್ನ ಭೇಟಿಯಾಗೋದಿಕ್ಕೆ ಬಂದಿದ್ದೀವಿ. ಬನ್ನಿ ವೀಕ್ಷಕರೇ. ನಮಸ್ತೆ ಗುರೂಜಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ಕಾರಮ್ಮ.
ಗುರುಜಿ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆದ್ರೆ ಈ ಪ್ರತಿದಿನ ಬರುವಂತಹ ಸಮಸ್ಯೆಗಳಿಗೆ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ರೀತಿಯ ಪರಿಹಾರವನ್ನ ಕಂಡುಕೊಳ್ಬಹುದು?
ನೋಡಿ, ಸಮಸ್ಯೆಗಳಿಲ್ಲದ ಮನುಷ್ಯನಿಲ್ಲ. ಭೂಮಿಯಲ್ಲಿ ಹುಟ್ಟಿರುವಂತಹ ಪ್ರತಿ ವ್ಯಕ್ತಿಗೂ ಕೂಡ ಒಂದಲ್ಲೊಂದು ಸಮಸ್ಯೆಗಳು ಇದ್ದೇ ಇರುತ್ತವೆ. ಆದರೆ ಸಂಕಷ್ಟಗಳಿಗೆ ಚಿಂತಿಸಬೇಕಾಗಿಲ್ಲ. ಪ್ರತಿ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇದೆ. ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಪ್ರತಿ ಸಮಸ್ಯೆಗೂ ಕೂಡ ಒಂದು ನಿಖರವಾದಂತಹ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ವೇದಗಳಲ್ಲಿ ಸಂಬಂಧಪಟ್ಟ ಹಾಗೆ ಜ್ಯೋತಿಷ್ಶಾಸ್ತ್ರದ ಪ್ರತಿ ಸಮಸ್ಯೆಗಳಿಗೂ ಪರಿಹಾರಗಳನ್ನು ಕಂಡುಕೊಳ್ಳಬಹುದು.
ಗುರುಜಿ, ನಿಮ್ಮಲ್ಲಿ ಯಾವೆಲ್ಲ ರೀತಿಯ ಸಮಸ್ಯೆಗಳಿಗೆ ಪ್ರಮುಖವಾಗಿ ಒಂದು ಸೂಕ್ತ ಪರಿಹಾರವನ್ನ ಸೂಚಿಸ್ತೀರಾ?
ನಮ್ಮಲ್ಲಿ ಎಲ್ಲಾ ಬಗೆಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಸೂಚಿಸುತ್ತೇವೆ. ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಮದುವೆ ವಿವಾಹ ವಿಳಂಬದ ಬಗ್ಗೆ, ವ್ಯಾಪಾರ ನಷ್ಟ ಲಾಭಗಳ ಬಗ್ಗೆ, ದಾಂಪತ್ಯ ಸಮಸ್ಯೆಗಳ ಬಗ್ಗೆ, ಕೃತ್ರಿಮ ಕಾಡಾಟಗಳ ಬಗ್ಗೆ, ಪಿತೃದೋಷಾದಿಗಳ ಬಗ್ಗೆ ಶಾಶ್ವತ ಪರಿಹಾರಗಳನ್ನು ಸೂಚಿಸುತ್ತೇವೆ. ಅದಕ್ಕಾಗಿ ನಾವು ರಾಶಿಗೆ ಅನುಗುಣವಾಗಿ ಜಾತಕ, ಅಷ್ಟಮಂಗಲ, ಆರೂಢ ಪ್ರಶ್ನೆ, ಗೋರಗಣಿತ, ಪ್ರಶ್ನಾಶಾಸ್ತ್ರಂ, ತಾಂಬೂಲ ಶಾಸ್ತ್ರಗಳ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಸೂಚಿಸುತ್ತೇವೆ. ಹೀಗಾಗಿ ನಮ್ಮಲ್ಲಿ ಬರುವಂತವರು ಬಹಳ ಖುಷಿಯಾಗಿದ್ದಾರೆ. ಪರಿಹಾರ ಕಂಡುಕೊಂಡವರಲ್ಲಿ ಸೆಲೆಬ್ರಿಟಿಗಳು, ಉದ್ಯಮಿಗಳು, ಶ್ರೀಸಾಮಾನ್ಯರು ಕೂಡ ಉತ್ತಮ ಜೀವನವನ್ನು ನಡೆಸುತ್ತಿದ್ದಾರೆ.
ನಿಮ್ಮ ಈ ಜನಸೇವೆಯ ಕಾರ್ಯಕ್ಕೆ ತುಂಬು ಹೃದಯದ ಧನ್ಯವಾದಗಳು ಗುರುಜಿ.
ನಮಸ್ತೆ ಅಮ್ಮ, ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಮಲ್ಲಿ ಏನೇ ಕಷ್ಟ ಇರಲಿ ಹೆದರೋದು ಬೇಡ, ನಮ್ಮ ಬಳಿ ಬನ್ನಿ, ಸೂಕ್ತ ಪರಿಹಾರ ಪಡೆದುಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು.
ನೋಡಿದ್ರಲ್ಲ, ನಿಮ್ಮಲ್ಲಿ ಏನೇ ಸಮಸ್ಯೆಗಳಿದ್ರು ಪಂಡಿತ್ Vasudevdikshith ಗುರೂಜಿಯವರನ್ನ ಭೇಟಿ ಮಾಡಿ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಿ. ಗುರೂಜಿಯವರನ್ನ ತಾವು ನೇರ ಭೇಟಿಯಾಗಲು ಆಸಕ್ತಿ ಇರುವಂತವರು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ವಿಳಾಸವನ್ನ ತಿಳ್ಕೊಂಡು ನೀವು ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಬಹುದು. ನಮಸ್ಕಾರ.